ಸೀತಾ, ಸೀತಾ.
ಬಂದೆ. ಪೇಟೆಗೆ ಹೋಗಿದ್ರಲ್ಲ, ಈಗ ಬಂದ್ರಾ?
ಹೌದು ಸೀತಾ, ಪೇಟೆಗೆ ಹೋಗಿ ಸಂತೆ ಮಾಡಿಕೊಂಡು ಬಂದಿದ್ದೇನೆ, ತೆಗೆದುಕೋ.
ಯಾಕ್ರಿ, ಮುಖ ಒಂಥರ ಸಪ್ಪಿಗೆ ಆಗಿದೆ, ಮಾತು ಕೂಡ ಮೆಲ್ಲನೆ ಆಡ್ತಾ ಇದ್ದೀರಾ? ಹೋದ ವ್ಯವಹಾರದಲ್ಲಿ ಏನಾದ್ರೂ ಏರುಪೇರು ಆಯ್ತೇನು?
ಹೌದು ಸೀತಾ, ನಮ್ಮ ಬೆಳೆ ನಾಶ ಆದಕ್ಕೆ ಸರ್ಕಾರದವರು 50,000 ಹಣ ಮಂಜೂರಾಗಿದೆ ಅಂತ ನಮಗೆ ಬ್ಯಾಂಕಿನಲ್ಲಿ ಹೇಳಿದರು. ಅದೆಲ್ಲ ಬಡ್ಡಿ ಮುರಿದುಕೊಂಡು 10,000 ಜಮಾ ಆಗಿತ್ತು, ಅದನ್ನೇ ಸಂತೆ ಮಾಡಿಕೊಂಡು ಬಂದಿದ್ದೇನೆ.
ಅಯ್ಯೋ ದೇವ್ರಿ, ಏನ್ರಿ ಇದು ನಮ್ಮ ಸ್ಥಿತಿ? ನಮ್ಮ ಹಣೆ ಬರ ಹೀಗೆ ಅಂತ ಆ ದೇವರು ಬರ್ತಿದ್ದಾನೆ ಅಂತ ಕಾಣುತ್ತೆ. ಯಾರೇನ್ ಮಾಡೋಕ್ ಸಾಧ್ಯ? ಬಂದದನ್ನ ಅನುಭವಿಸಲೇಬೇಕು ಅಷ್ಟೇ.
ಹೌದು ಸೀತಾ, ಎಂದು ನಾವು ಮನೆ ಬಿಟ್ಟು ಈಗ ಬಂದಿವೋ, ಕಷ್ಟದ ಮೇಲೆ ಕಷ್ಟ ಕೊಡ್ತಿದ್ದಾನೆ ಭಗವಂತ. ಎಂದು ನಮ್ಮ ಕಷ್ಟವನ್ನು ಬಗೆಹರಿಸುತ್ತಾನೆ, ಅವನಿಗೆ ಬಿಟ್ಟಿದ್ದು.
ಹಾ, ಏನ್ರಿ, ನನ್ನ ತಮ್ಮ ಆಫೀಸರ್ ಆಗಿ ಬರ್ತಾ ಇದ್ದಾನೆ, ಅವನಿಗೋಸ್ಕರ ನನ್ನ ಆರತಿ ಸಿದ್ಧತೆ ಮಾಡಬೇಕು.
ಆಯ್ತು, ಆದಷ್ಟು ಬೇಗ ಮಾಡು.
ಸ್ವಲ್ಪ ಇರಿ, ಬ್ಯಾಗ್ ಇಟ್ಟು ಬರ್ತೀನಿ. ಸ್ವಲ್ಪ ಇರುತ್ತಮ್ಮ, ಈಗಲೇ ಆರತಿ ತಂದೇನಪ್ಪ.
ಹಾ, ಯಾರಿಗೆ ಬೇಕು ನಿಮಗೆ ಹಾಳಾದ ಆರತಿ? ನಿಮ್ಮ ಕಡೆಯಿಂದ ಆರತಿ ಮಾಡಿಸಿಕೊಂಡರೆ ನನಗೆ ಅವಮಾನವಾಗುವುದು.
ಏನು ಸುಧಾಕರ, ನನ್ನ ಅಳಿಯ ಸಾಹೇಬರಾಗಿ ಬಂದಿದ್ದಾರಂತ ನಾವು ಸಂತೋಷ ಪಡ್ತಾ ಇದ್ರೆ ಏನು ನಮಗೆ ಚುಚ್ಚಿ ಚುಚ್ಚಿ ಮಾತನಾಡ್ತಾ ಇದೆಯಲ್ಲ?
ಚುಚ್ಚಿ ಚುಚ್ಚಿ ಮಾತನಾಡುವುದೇ? ನಾನು ಇಲ್ಲ ಸಮಯದಲ್ಲಿ ನನ್ನ ತಂಗಿಯನ್ನು ಬಲಾತ್ಕಾರವಾಗಿ ಮದುವೆ ಮಾಡಿದ ಮನಿಮೂರ್ಖರು ನೀವು. ಯಾಕೆ ನನ್ನ ತಂಗಿ ಮದುವೆ ಮಾಡುತ್ತೇನೆ ಒಂದು ಮಾತು ಹೇಳಿದ್ದಾರೆ. ಈ ಒಬ್ಬ ತಂಗಿ ಮೇಲೆ ಲಕ್ಷತೆ ಹಾಕಬೇಕೆಂಬ ಆಸೆ ನನಗೂ ಇತ್ತು. ಆದರೆ ನನ್ನ ಆಸೆಯ ನಿರಾಸೆ ಮಾಡಿದ ಮಹಾ ಮೂರ್ಖರು ನೀವು.
ನಾವು ಮೂರ್ಖರಲ್ಲ ಸುಧಾಕರ, ನಾವು ಮೂರ್ಖರಲ್ಲ. ನಿಮ್ಮ ತಂಗಿ ಮದುವೆಗೆ ಒತ್ತು ಕೂಡಲೇ ನಾವು ಅವರ ಪ್ರೀತಿಯಿಂದ ಪ್ರೀತಿ ಮಾಡಿದ್ದೀವಿ ಅಂತ ಹೇಳಿದ ಕೂಡಲೇ ಅವರ ಮದುವೆ ಮಾಡಿದ್ದೇವೆ. ಯಾರ ಒತ್ತಾಯಕ್ಕಾಗಿಯೂ ನಾವು ಇದನ್ನು ಮಾಡೇ ಇಲ್ಲ.
ಯಾರ ಒತ್ತಾಯಕ್ಕೆ ಮದುವೆ ಮಾಡಿದ್ದೀರೋ ಬಿಟ್ಟಿರೋ ನನಗಂತೂ ಗೊತ್ತಿಲ್ಲ. ಎಂದು ನನ್ನನ್ನು ತಿರಸ್ಕರಿಸಿ ನಿನ್ನ ತಮ್ಮನೊಂದಿಗೆ ಮದುವೆಯಾದಳು, ಅಂದಿಗೆ ಅವಳಿಗೆ ನನಗೆ ರಕ್ತ ಸಂಬಂಧವೇ ಕಡಿದು ಹೋಗಿತು. ಇನ್ನು ಸಾಕಾ ಬೇಕಾ? ಎಲ್ಲಿ ಇದ್ದಾನೆ ಆ ನಿನ್ನ ಶತಮೂರ್ಖ ತಮ್ಮ?
ಸಹೋದರ, ಏನಪ್ಪ ಈ ನಿನ್ನ ಮಾತು? ಅಲ್ವೋ, ನಾವಿಲ್ಲಿವರೆಗೂ ಏನೇ ಮಾಡಿದ್ರು ಬಿಟ್ರು ಅದು ನಿನ್ನ ಮೇಲಿರೋ ಇವರ ಪ್ರೀತಿ, ವಾತ್ಸಲ್ಯ, ಸಂತೋಷದ ಗುಣನಪ್ಪ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ.
ಅದು ನೆಪಕ್ಕೆ ಮಾತ್ರ. ನಿಮ್ಮಲ್ಲಿ ತುಂಬಿದ ನಾಗರ ಹಾವಿಯಷ್ಟು ವಿಷಯದ ನಿಮ್ಮಲ್ಲಿ. ನೀವು ನಿಜವಾಗಿ ನನ್ನ ಮೇಲೆ ಪ್ರೀತಿ ಇದ್ರೆ, ನನ್ನ ಮೇಲೆ ಗೌರವ ಇದ್ರೆ ನೀವು ನನ್ನಿಂದ ಮದುವೆ ಮಾಡ್ತಾ ಇದ್ದಿಲ್ಲ. ಈಗ ನಾನು PSI ಬಂದ ತಕ್ಷಣ ನಿಮ್ಮ ಮೇಲೆ ಪ್ರೀತಿ ಉಕ್ಕೇರಿತಾನಮ್ಮ. ಇಲ್ಲ, ಈಗ ಈ ಮನೆಯಿಂದ ನೀವು ಹೋಗ್ತೀರಾ ಅಥವಾ ಇಲ್ಲ?
ಸುಧಾಕರ, ಅಲ್ಲಪ್ಪ, ಇದ್ದ ಮನೆಯನ್ನು ಕಳೆದುಕೊಂಡು ಅಳಿಯನ ಮನೆಗೆ ನಾವು ಆಸರೆ ಆದಿತ್ತು ಅಂತ ಇಲ್ಲಿವರೆಗೂ ಬಂದರೂ ಕೂಡ ನಮ್ಮನ್ನು ಕೆಟ್ಟ ದೃಷ್ಟಿಯಿಂದ ನೋಡಿ ಈ ಮನೆಯಿಂದ ಹೊರಗೆ ಹಾಕಿದರೆ ನಾವು ಎಲ್ಲಿ ಹೋಗಿ ಬದುಕಬೇಕಪ್ಪ?
ಎಲ್ಲಿ ಆದರೂ ಬದುಕಿಕೊಳ್ಳಿ. ಪ್ರಪಂಚ ಬಲು ವಿಶಾಲವಾಗಿದೆ. ಎಲ್ಲಿ ಎಲ್ಲಿ ಗುಡಿಯಲ್ಲಿ ಆದರೂ ಸಾಲಿಯಾದರೂ ಬಿದ್ದು ಜೀವನ ಮಾಡಿ. ನನಗೇನಾಗೋದು ನಿಮ್ಮಿಂದ?
ನೋಡ್ಬೋದು ಸೀತಾ, ತಮ್ಮ ತಮ್ಮನ ಮನೆ ಆಸರೆ ಆದಿತ್ತು ಅಂತ ನನ್ನ ಇಲ್ಲಿವರೆಗೆ ಕರೆತದ್ದು ಕೊನೆಗೆ ಈ ಮನೆ ಬಿಟ್ಟು ಹೋಗುವ ಪ್ರಸಂಗ ನನಗೆ ಬಂದು ಬಿಡ್ತು ಸೀತಾ.
ಅಳಬೇಡಿ ಸ್ವಾಮಿ, ಅಳಬೇಡಿ. ನಾವೆಷ್ಟೇ ದುಃಖ ಪಟ್ಟು ಕಣ್ಣೀರು ಹಾಕಿದ್ರು ಇವರ ಮುಂದೆ ಅದೇನೋ ಅಂತಾರಲ್ಲ, ಕಟುಕನ ಮುಂದೆ ಕುರಿ ಕಣ್ಣೀರು ಹಾಕಿದಂತೆ ನಮ್ಮ ಬಾಳು.
ಆಯ್ತು ಸೀತಾ, ಈಗ ಮನೆ ಬಿಟ್ಟು ಹೋಗಬೇಕಾದ್ರೆ ಎಲ್ಲ ಕಡೆ ಲಾಕ್ಡೌನ್ ಆಗಿದೆ. ಟ್ರೈನ್ ಸಂಚಾರ ಇಲ್ಲ, ಬಸ್ಸಿನ ಸಂಚಾರ ಕೂಡ ಇಲ್ಲ. ಈಗ ಎಲ್ಲಿಗೆ ಹೋಗಬೇಕು ಸೀತಾ?
ನೋಡಿ, ಚಿಂತೆ ಮಾಡಬೇಡಿ. ಈಗ ನದಿ ನೀರು ಸಹ ಹಿಂದೆ ಸರಿದಿದೆಯಂತೆ. ಹಾಗೂ ನಮ್ಮ ತೋಟದ ಮನೆ ಇದ್ದೇ ಇದೆಯಲ್ಲ, ಅಲ್ಲಿಗೆ ಹೋಗೋಣ.
ಆಯ್ತು ಸೀತಾ, ಹೋಗು. ಒಳಗಡೆ ಇರುವ ನಮ್ಮ ಬಟ್ಟೆಗಳನ್ನು ತೆಗೆದುಕೊಂಡು ಬಾ, ನಾವು ಹೊರಟು ಹೋಗೋಣ.
ಆಯ್ತು ರೀ, ಈಗಲೇ ತಂದೆ, ಸ್ವಲ್ಪ ಇರಿ.
ಎಷ್ಟೊಂದು ಪ್ರೀತಿ ಅಕ್ಕರೆಯಿಂದ ಮಾತನಾಡುವ ಈ ನಿನ್ನ ಹೃದಯದಲ್ಲಿ ಈಗ ವಿಷದ ಬೀಜ ಹೇಗೆ ಬಿತ್ತಿದೆ ಗೊತ್ತಾಗ್ತದೆ. ಆದರೆ ಡಿಗ್ರಿ ಓದ ನನ್ನ ತಂಗಿ ಹಳ್ಳಿ ಹುಮ್ಮನಿಗೆ ಮದುವೆ ಮಾಡಿ ಪ್ರೀತಿ ಪ್ರೇಮ ಎಂಬ ನಾಟಕದಲ್ಲಿ ನೀವು ಆಡುವ ನಾಟಕಕ್ಕೆ ನಾನು ಒಂದು ನಾಂದಿ ಬರೆದೇ ಬರೆಯುತ್ತೇನೆ. ಈಗ ನಿನ್ನ ತಮ್ಮನನ್ನು ಅರೆಸ್ಟ್ ಮಾಡಲು ಬಂದಿದ್ದೇನೆ. ನಿನ್ನ ತಮ್ಮ ಎಲ್ಲಿದ್ದಾನೆ ಈಗ?
ಅವನು ಮನೆಯಲ್ಲಿಲ್ಲ, ಹೊರಗಡೆ ಕೆಲಸವಿದೆ ಅಂತ ಹೊರಗಡೆ ಹೋಗಿದ್ದಾನೆ.
ಹಾ ಹಾ, ಕಳ್ಳತನ ಮಾಡಿ ಮನೆಯಲ್ಲಿ ಇಲ್ಲ ಎಂದು ನಾಟಕ ಆಡುವ ನಿಮ್ಮಂತ ಅಣ್ಣ ತಮ್ಮರ ಕತೆ ಬಹಳಷ್ಟು ಕೇಳಿದ್ದೇನೆ. ನೀನಾಗೆ ನಿಜವಾಗಿ ಹೇಳ್ತೀಯ ಅಥವಾ ಈ ಕಾಕಿ ಪವರ್ ತೋರಿಸ್ಲಾ?
ಸುಧಾಕರ,
ದೊಡ್ಡ ಸಾಹೇಬ್ರಿ, ಈ ವಿಷಯದಲ್ಲಿ ನನಗೆ ಏನೂ ಗೊತ್ತಿಲ್ಲ. ನನ್ನ ತಮ್ಮ ಕೆಲಸ ಇದೆ ಹೊರಗಡೆ ಹೋಗಿದ್ದಾನೆ. ಅವನು ಮನೆಯಲ್ಲಿ ಇಟ್ಟುಕೊಂಡು ನಾವೇಕೆ ಸುಳ್ಳು ಹೇಳಬೇಕು?
ಆಹಾ, ಸುಳ್ಳಿನ ಬುತ್ತಿ ಕಟ್ಟದೆ ಮಹಾ ನಿಪುಣದಲ್ಲಿ ಚೆನ್ನಾಗಿ ಗೊತ್ತು. ನೀವು ಈ ಮನೆಯಿಂದ ಹೋದ್ರೆ ತಾನಾಗೆ ಈ ಮನೆಗೆ ಬರ್ತಾನೆ. ನೀವಾಗೆ ನೀವು ಕಾಲ್ ಕೀಳ್ತಿರೋ ಅಥವಾ?
ಹಾಗನ್ಬೇಡಪ್ಪ, ಮನೆ ಇಲ್ಲದವ್ರಿಗೆ ಮಾನವಿಲ್ಲ ಎಂಬ ಮಾತು ಇವತ್ತು ನಿನ್ನಿಂದ ಸತ್ಯವಾಯಿತು. ಸ್ವಾಮಿ, ಇಷ್ಟೊಂದು ಅವಮಾನ ಮಾಡಿಸಿಕೊಂಡು ಆರಕ್ಷಣೆ ಕೂಡ ಇಲ್ಲಿ ನಿಲ್ಲೋದು ಬೇಡ. ಇಂದಿಗೆ ಋಣ ತೀರಿತು, ನಡೆಯಿರಿ.
ಆಯ್ತು ಸೀತಾ, ನಡೆ ಹೋಗೋಣ.
ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ಆ, ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ಮುಳ್ಳಲ್ಲಿ ನಿನ್ನ ನಡೆಸಿ ನಗುವ ಜಗವೇ ವಿಕಾರ. ನೀನಲ್ಲಿ ನಡೆಯುವೆ ದೂರ ಎಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ.
ಅಣ್ಣ, ಅತ್ತಿಗೆ.
ಇನ್ನೆಲ್ಲ ನಿನ್ನ ಅಣ್ಣ ಅತ್ತಿಗೆ ಪಿಸಿ, ಇವ್ರ ಅಂಡರ್ ಅರೆಸ್ಟ್.
ಅಣ್ಣ, ಏನ್ ಹೇಳ್ತಾ ಇದ್ದೆ ನೀನು?
ಯಾರು ನಿನ್ನ ಅಣ್ಣ? ಈ ಅಣ್ಣನ ಕೇಳಿ ಹಳ್ಳಿಯಮ್ಮನ ಮದುವೆ ಆದ ಮೇಲೆ ಅಣ್ಣ ತಂಗಿ ಎಂಬ ರಕ್ತ ಸಂಬಂಧ ಕಡಿಮೆ ಆಯಿತು.
ಏನ್ ಮಾತಾಡಕತ್ತಿ?
ನೀನ್ ಯಾವ ಸೀಮೆ ನನ್ನ ತಂಗಿ? ನನ್ನ ರಕ್ತ ಸಂಬಂಧಕ್ಕೆ ಹುಟ್ಟಿದ್ದು ನಿಜವಾಗಿರಬಹುದು, ಆದ್ರೆ ಅಣ್ಣನ ಪ್ರೀತಿಯಿಂದ ಕೇಳದೆ ಈ ಹೊಳ್ಳೆಮ್ಮನ ಮದುವೆಯಾದಲ್ಲ, ನೀನೆಂತವಲ್ಲ ನನ್ನ ತಂಗಿ.
ಅಣ್ಣ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ ನೀವು. ನಾನು ಈ ಜಗತ್ತಿನಲ್ಲಿ ಮಾಡಬಾರ್ದು ತಪ್ಪು ಯಾವುದೂ ಮಾಡಿಲ್ಲ. ನಾನು ಅವರನ್ನು ಮನಸಾರ ಪ್ರೀತಿ ಮಾಡಿದ್ದೆ, ಅದಕ್ಕೋಸ್ಕರ ಮದುವೆ ಸಹ ಆಗಿದ್ದೇನೆ. ಅಣ್ಣ, ದಯವಿಟ್ಟು ಅವರನ್ನು ಅರೆಸ್ಟ್ ಮಾಡಬೇಡಣ್ಣ, ಬಿಟ್ಬೇಡಣ್ಣ ಅವರನ್ನು.
ಖಾಕಿ ತೊಟ್ಟವನಿಗೆ ಸತ್ಯ, ನ್ಯಾಯ, ನೀತಿ, ಧರ್ಮದಿಂದ ಇರುವಂತ ಈ ಪೊಲೀಸ್ ಇಲಾಖೆಯಲ್ಲಿ ಬೋಧನೆ ಮಾಡಿದ್ದಾರೆ. ಧೈರ್ಯಂ ಸರ್ವತ್ರ ಸಾಧನಂ ಎಂಬ ತತ್ವದಂತೆ ನಿನ್ನ ಗಂಡ ಮಹಾಗಣಂದಾರಿ ಕೆಲಸ ಮಾಡಿದ್ದೇನೆ.
ಸುಧಾಕರ, ಸುಧಾಕರ,
ಅದಕ್ಕಾಗಿ ಅವನು ಅರೆಸ್ಟ್ ಮಾಡದೆ ಬಿಟ್ಟು ಹೋಗ್ತಾ ಇದ್ದೇನೆ. ಅವನೇನ್ ಮಾಡಿದ ಗೊತ್ತಾ ನಿನಗೆ?
ಅವರು ಮಾಡಿರುವ ತಪ್ಪಾದ್ರೂ ಏನಣ್ಣ?
<laughs> ಇದೇ ಊರಿನ ಆಂಜನೇಯ ದೇವಸ್ಥಾನದಲ್ಲಿರ್ತಕ್ಕಂಥ 10 ಕೆಜಿ ಬಂಗಾರ ತುಳುಗು ಮಾಡಿದ್ದಾನೆ ಈ ನಿನ್ನ ಹಾಲ.
ಏನ್ ನಾಯಿಗತೆ ಮಾತಾಡಕತ್ತೀವೋ ನಿನ್ನಂಗ.